Hi friends, welcome back to my channel Lakshmi tailoring ಬ್ಲಾಗ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಯಾವ ವಿಡಿಯೋ ತಂದಿದ್ದೀನಿ ಅಂದರೆ, ಶೋಲ್ಡರ್ ಕಟ್ ಮಾಡ್ದೇನೆ ನಾವು ಅರ್ಜೆಂಟಲ್ಲಿ ಯಾವುದಾದ್ರೂ ಸಾದಾ ಬ್ಲೌಸ್ ಫೋರ್ ಟಕ್ಸ್ ಬ್ಲೌಸನ್ನು ಹೊಲಿಯೋದಿದ್ದರೆ ಯಾವ ರೀತಿ ಕಟಿಂಗ್ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಎಲ್ಲೂ ಸ್ಕ್ರಿಪ್ಟ್ ಮಾಡಬೇಡಿ, ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಫ್ರೆಂಡ್ಸ್, ಇವಾಗ ಬನ್ನಿ ನಾವು ಯಾವ ರೀತಿ ನಾವು ಕಟಿಂಗ್ ಮಾಡೋದು ಅಂತ ಹೇಳ್ತೀನಿ ನೋಡಿ. ಬಟ್ಟೆ ಇವಾಗ ಪೇಪರ್ ಫೋಲ್ಡಿಂಗ್ ಮಾಡಿದ್ದೀನಲ್ಲ, ಆ ರೀತಿ ನೀವು ಬಟ್ಟೆನ ಫೋಲ್ಡ್ ಮಾಡ್ಕೊಳ್ಳಿ. ಫಸ್ಟಿಗೆ ಹಿಂಭಾಗದ ಪಾರ್ಟನ್ನು ನಾವು ಇಲ್ಲಿ ತಗೋಬೇಕು ನೋಡಿ. 13 ಇಂಚಿಗೆ ಒಂದು ಮಾರ್ಕನ್ನು ಹಾಕ್ತೀನಿ ನಾನು. ಮಾರ್ಕನ್ನು ಹಾಕ್ಬಿಟ್ಟು ಆಮೇಲೆ ಶೋಲ್ಡರ್ ತೊಗೋತೀನಿ 5 ಇಂಚಿಗೆ. ಸೊ ತುಂಬ ಈಸಿ ಇದೆ, ಶೋಲ್ಡರ್ ಕಟ್ ಇರಲ್ಲ. ಈ ಬ್ಲೌಸನ್ನು ಮಿನಿಮಮ್ ಒಂದು ಪ್ಲೇನ್ ಬ್ಲೌಸ್ ಇತ್ತು ಅಂದರೆ ಇದನ್ನು ನಾವು ಒಂದು 30 ನಿಮಿಷದಲ್ಲಿ ಆದರೂ ಸ್ಟಿಚ್ ಮಾಡ್ಬೋದು ಫ್ರೆಂಡ್ಸ್. ಸೊ ನೋಡಿ ನಾನು ಯಾವ ರೀತಿ ಮಾರ್ಕ್ ಹಾಕ್ತಾ ಇದ್ದೀನಿ ಅನ್ನೋದನ್ನು. ಇವಾಗ ಆರ್ಮೋಲ್ ರೌಂಡ್ ಶೇಪನ್ನು ಹಾಕೋಣ ಫ್ರೆಂಡ್ಸ್. ನೋಡಿ ಈ ರೀತಿ ಹಾಕ್ತಾಯಿದ್ದೀನಿ. ಸೊ ಅಳದಿಲ್ಲ ನಾನು, ಅಳತೆ ಮಾಡ್ತೀನಿ ಎಷ್ಟು ಬಂತು ಅಂತ. ಸಾದಾ ಬ್ಲೌಸು ಕಟಿಂಗ್ ಮಾಡೋದು ತುಂಬ ತುಂಬಾ ಈಸಿ. ಅದರಲ್ಲಿ ವೆರೈಟಿ ವೆರೈಟಿ ಇದೆ. ಸೊ ನನಗೆ ಯಾವ್ದು ಈಸಿ ಅನಿಸುತ್ತೆ ನಾನು ಆ ಥರ ಕಟಿಂಗ್ ಮಾಡ್ತೀನಿ. ಅಂದರೆ ಟೈಮಲ್ಲಿ ಡಿಪೆಂಡ್ ಆಗುತ್ತೆ. ನನಗೆ ಜಾಸ್ತಿ ಟೈಮ್ ಇತ್ತು ಅಂದರೆ ನಾನು ಈ ರೀತಿ ಮಾಡ್ಕೋತೀನಿ ನೋಡಿ. ಸಾರಿ, ಕಡಿಮೆ ಟೈಮ್ ಇತ್ತು ಅಂದರೆ ನಾನು ಈ ರೀತಿ ಮಾಡ್ತೀನಿ. ಜಾಸ್ತಿ ಏನಾದರೂ ಟೈಮ್ ಇತ್ತು ಅಂದರೆ, ಅಂದರೆ ಹೆವಿ ಚೆಸ್ಟು ಅವ್ರಿಗೇನಾದರೂ ಬ್ಲೌಸೆಲ್ಲ ಕೂರೋದ್ರಲ್ಲಿ ಪ್ರಾಬ್ಲಮ್ ಇತ್ತು ಅಂದರೆ, ಆ ರೀತಿ ಏನಾದರೂ ಇತ್ತು ಅಂದರೆ ಅದಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಸೊ ನಾನು ನೀಟಾಗಿ ನೋಡ್ಬಿಟ್ಟು ಕಟ್ ಮಾಡ್ತೀನಿ. ನನಗೆ ರೆಗ್ಯುಲರಾಗಿ ಬರೋ ಕಸ್ಟಮರ್ಸಲ್ಲಿ ಯಾವುದಾದ್ರೂ ಬ್ಲೌಸ್ ಇತ್ತು ಅಂದರೆ ನಾನು ಈಸಿಯಾಗಿ ಇದೇ ಥರ ಕಟಿಂಗ್ ಮಾಡೋದು. ಸೊ ಈ ಕಟಿಂಗು ತುಂಬಾ ಈಸಿ ಇದೆ. ಈ ಥರ ನಾವು ಕಟಿಂಗ್ ಮಾಡಿದ್ರೆ ಒಂದು 30 ನಿಮಿಷದಲ್ಲಿ ಒಂದು 3-4 ಬ್ಲೌಸನ್ನಾದರೂ ಕಟಿಂಗ್ ಮಾಡ್ಬೋದು. ಡೈರೆಕ್ಟ್ ಬ್ಲೌಸ್ ಮೇಲೆ ಅಳತೆ ತೊಗೊಂಡ್ಬಿಟ್ಟು ಡೈರೆಕ್ಟ್ ಬ್ಲೌಸ್ ಮೇಲೆ ಕಟಿಂಗ್ ಅಂದರೆ ಮಾರ್ಕ್ ಮಾಡಿಬಿಟ್ಟು ತೊಗೋಬೋದು. ನಾವು 3ರಿಂದ 4 ಬ್ಲೌಸನ್ನು ಕಟ್ ಮಾಡ್ಬೋದು. ಸೊ ನಮ್ಮ ನಮ್ಮ ಹಾರ್ಡ್ ವರ್ಕ್ ಮೇಲೆ ಇರುತ್ತೆ ಅದು. ಬಿಗಿನರ್ಸ್ಗೆ ಏನಿದೆ, ಈ ರೀತಿ ಕಟ್ಟಿಂಗು ಸ್ಟಿಚಿಂಗ್ ಮಾಡಿ ನೋಡಿ, ನಿಮಗೆ ತುಂಬ ಈಸಿ ಆಗುತ್ತೆ ಇದು. ಸೊ ತುಂಬ ಅಂದರೆ ತುಂಬ ಈಸಿ. ಒಂದೊಂದು ಮಾರ್ಕಿಗೆ ನಾನು ಇದು ಹಾಕ್ತಾಯಿದ್ದೀನಿ ನೋಡಿ, ಆರ್ಮೋಲ್ ಈ ರೀತಿ ನಾನು ತಗೋತಾ ಇದ್ದೀನಿ. ಸೊ ಡೀಟೇಲ್ಸ್ ಅಂತ ಏನಿಲ್ಲ ಇದರಲ್ಲಿ, ನಿಮಗೆ ಗೊತ್ತಿರೋ ಮಾಮೂಲಿ ಮಾರ್ಜಿನ್ ಇರುತ್ತೆ. ಸೊ ಸ್ವಲ್ಪ ಸ್ವಲ್ಪ ಕಲ್ತಿರೋರು ಕೂಡ ಆರ್ಮೋಲ್ ಯಾವುದು, ಬ್ಯಾಕ್ ನೆಕ್ ಯಾವುದು, ಫ್ರಂಟ್ ನೆಕ್ ಯಾವುದು ಅನ್ನೋದನ್ನು ಎಲ್ಲ ಗೊತ್ತಿರತ್ತೆ ಅಂದ್ಕೊಂಡಿದ್ದೀನಿ. ಇವಾಗ ಬಂದುಬಿಟ್ಟು ಮುಂಭಾಗದ ಪಾರ್ಟ್ ತೆಗಿಬೇಕಾದ್ರೆ ಪೇಪರ್ ಮೇಲೆ ಕಡಿಮೆ ಬೀಳ್ತೈತಲ್ಲ, ಹಿಂಭಾಗದ ಪಾರ್ಟಕ್ಕಿಂತನೂ ಮುಂಭಾಗದ ಪಾರ್ಟ್ ತೆಗಿಯುವಾಗ ನಾವು 2 ಇಂಚನ ಎಕ್ಸ್ಟ್ರಾ ಬಟ್ಟೆ ತೊಗೋತೀವಿ. ಯಾಕಂದರೆ ಅದರಲ್ಲಿ ಯೋಕ್ ಪಟ್ಟಿ ತೆಗಿಬೇಕಾಗತ್ತೆ ನೋಡಿ, ಹಾಗಾಗಿ. ಸೊ ಇವಾಗ ನಮಗೆ ಇಲ್ಲಿ ಯೋಕ್ ಪಟ್ಟಿ ತೆಗಿಯೋ ಅಂದರೆ ಇದು ಇಲ್ಲ, ಆಮೇಲೆ ತಗೋತೀನಿ. ಸೊ ನಾನು ಜಸ್ಟ್ ಫ್ರಂಟು ಬ್ಯಾಕ್ ಪಾರ್ಟ್ ಅಷ್ಟೇ ತೋರಿಸ್ತಾ ಇರೋದು. ಹಾಗಾಗಿ ನಾನು ಅಲ್ಲಿಗೆ ಒಂದು ಮಾರ್ಕ್ ಹಾಕಿಬಿಟ್ಟು ಯೋಕ್ ಪಟ್ಟಿ ಮಾರ್ಕ್ ಮಾಡ್ತೀನಿ ನೋಡಿ ಅಲ್ಲಿ. ಯಾರೆಲ್ಲ ಹೊಸಬ್ರು ನಮ್ಮ ಚಾನಲ್ನ ನೋಡ್ತಿರೋರು ಪ್ಲೀಸ್ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ, ಹಾಗೆ ಬೆಲ್ಲೈಕನ್ನ ಒತ್ತಿ. ನಾನು ಹಾಕೋ ಒಂದೊಂದು ವೀಡಿಯೋಸು ನಿಮಗೆ ತುಂಬ ತಲುಪತ್ತೆ ಬೇಗನೆ ಅಂತ ಹೇಳ್ತೀನಿ.
ಇನ್ನೊಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಈ ಕೆಲಸದಲ್ಲಿ ತುಂಬ ತಾಳ್ಮೆ ಇರಬೇಕು ನೋಡಿ. ಸೊ ನಾವು ತಾಳ್ಮೆಯಿಂದ ಎಷ್ಟು ಕೆಲಸ ಮಾಡ್ತೀವಿ ಅನ್ನೋದ್ರ ಮೇಲೆ ಕೂಡ ಮುಖ್ಯ ಆಗುತ್ತೆ. ಇವಾಗ ನಾನು ಸ್ವಲ್ಪ ದಿನ ಸ್ಟಾಪ್ ಮಾಡಿದೆ, ಯಾಕಂದರೆ ನನಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇತ್ತು. ಹಾಗಾಗಿ ಇವಾಗ ಮತ್ತೆ ನಾನು ನನ್ನ ಕೆಲಸನ ಸ್ಟಾರ್ಟ್ ಮಾಡ್ತೀನಿ. ಯುಗಾದಿಗೆ <laughs> ಬಟ್ಟೆಗಳೆಲ್ಲ ಬಂದಿದ್ದಾವೆ ಫ್ರೆಂಡ್ಸ್. ಸೊ ಹಾಗಾಗಿ ನಾನು ಆ ಥರನ್ನೆಲ್ಲ ಸ್ಟಿಚ್ ಮಾಡಿಕೊಡ್ಬೇಕು. ಇಲ್ಲಾಂದ್ರೂ ಇವಾಗ ನನಗೆ ಒಂದು 6 ಬ್ಲೌಸು ಮತ್ತು 3 ಸಾರಿ ಬಂದಿದೆ ಪಿಕೋ ಫಾಲ್ ಹಾಕೋಕ್ಕೆ. 6 ಬ್ಲೌಸು 3 ಸಾರಿ ಒಳಗಡೆ ಇರೋ ಪೆಟಿಕೋಟು ಅದನ್ನು ಸ್ವಲ್ಪ ಗಿಡ್ಡ ಅಂದರೆ ಉದ್ದಕ್ಕೆ ಲೆಂತಿಗೆ ಜಾಸ್ತಿ ಆಯ್ತಲ್ಲ, ಅದನ್ನು ಸ್ವಲ್ಪ ಕಡಿಮೆ ಮಾಡಿಕೊಡಿ ಅಂತ ಕೊಟ್ಟಿದ್ದಾರೆ 2. ಇಷ್ಟು ಬಂದಿದೆ ಸದ್ಯಕ್ಕೆ. ನಾಳೆಯಿಂದ ಯಾವ್ಯಾವ ವೀಡಿಯೋಸ್ನ ಮಾಡ್ತೀನಿ, ಯಾವ ಡಿಸೈನ್ಸ್ನ ಮಾಡ್ತೀನಿ ಅನ್ನೋದನ್ನು ನಾಳೆಯಿಂದ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ನೋಡ್ತಿರ್ಬೋದು ನೀವು ನಾನು ಯಾವ ರೀತಿ ನಾನು ಗ್ರಾಫನ್ನು ಹಾಕ್ತಾಯಿದ್ದೀನಿ ಅನ್ನೋದನ್ನು. ಇದು ಮಧ್ಯ ಬರುತ್ತಲ್ಲ ಆ ಟಕ್ಸ್ ನೋಡಿ, ಈ ಥರ ಆ ಕಡೆ ಈ ಕಡೆ ಒಂದೊಂದು ಇಂಚಿಗೆ ತೊಗೋತೀನಿ. ಸೊ ನನಗೆ ಅನಿಸಿದ್ದನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ಮತ್ತು ಏನಾದರೂ ಕ್ವಶನ್ ಇದ್ರೂ ಕೇಳ್ಬೋದು ನೀವು, ನಾನು ಅದಕ್ಕೆ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇವಾಗ ನೋಡ್ತಿರ್ಬೋದು ನೀವು, ಇದು ಮುಂಭಾಗ ಮತ್ತು ಹಿಂಭಾಗ ಎರಡೂ ಡ್ರಾ ಮಾಡಿದ್ದೀನಿ ಇವಾಗ. ಸೊ ಇದು ಡಾರ್ಟ್ ರೆಡಿ ಆಯಿತು ನೋಡಿ, ಮಧ್ಯದ ಡಾರ್ಟು. ಇವಾಗ ಸೈಡ್ ಡಾರ್ಟನ್ನು ತೆಗೆಯೋಣ. ಇದ್ರ ಮಧ್ಯ ಅದ್ರ ಮಧ್ಯೆ ಎಷ್ಟು ಬರುತ್ತೆ ಅಂತ ನೋಡಿಬಿಟ್ಟು ಅದು 2 ಇಂಚಿಗೆ ಇರಬೇಕು ಡಾರ್ಟ್ ಕಂಪಲ್ಸರಿ. ಅದು ಹುಕ್ ಪಟ್ಟಿ ಹತ್ತಿರ ಏನಿರುತ್ತೆ ನೋಡಿ ಆ ಡಾರ್ಟು, ಅದು 2 ಇಂಚ್ ತೊಗೊಳ್ಳಿ. ಯಾಕಂದರೆ ಕಫ್ ತುಂಬ ಚೆನ್ನಾಗಿ ಕೂರುತ್ತೆ. ಮುಂದಕ್ಕೆ ಹೋಯ್ತು ಅಂದರೆ ಅದು ಕಫು ಒಂಥರ ಚೂಪಾಗಿ ಬರುತ್ತೆ, ಅದು ಚೆನ್ನಾಗಿ ಅನಿಸಲ್ಲ 4 ಡಾಟಿಗೆ. ಹಾಗಾಗಿ ಅಲ್ಲಿ ನಾನು ಕಾಯಂ ತಗೋವಾಗ 2 ಇಂಚ್ ತಗೋದು. ಮೇಲುಗಡೆ ಅಲ್ಲಿಂದ ನಾನು 2 ಇಂಚಿಗೆ ಒಂದು ಮಾರ್ಕ್ ಹಾಕಿಬಿಟ್ಟು ಲೆಂತನ್ನು ಇದು ಮಾಡಿಬಿಟ್ಟು ತೊಗೊಂಡಿದ್ದೀನಿ ನೋಡಿ. ಅಲ್ಲಿ 1.5 ಇಂಚು ಡಿಫ್ರೆನ್ಸ್ ಇರಬೇಕು ನೋಡಿ. ಈ ರೀತಿ ತುಂಬ ಈಸಿನೇ ಕೂಡ ಡಾರ್ಟ್ ಹಾಕೋದು ಕೂಡ. 3.5 ಇಂಚಿಗೆ ಮಾಮೂಲಿ ನಾನು 3.5 ಇಂಚಿಗೆ ಮೇಲ್ಗಡೆ ಇರೋ ಡಾರ್ಟನ್ನು ತೊಗೋತೀನಿ. ಈ ಕಡೆ ಡಾರ್ಟಿಂದಾನೇ ಅಳೆದು ಮೇಲ್ಗಡೆ ಇರೋ ಡಾರ್ಟನ್ನು ತೊಗೋತೀನಿ. ತುಂಬ ಈಸಿ ಕಟ್ಟಿಂಗು, ಯಾವುದೇ ಥರ ಅಂದರೆ ಗಣಿತ ಲೆಕ್ಕ ಮಾಡೋ ಥರ ಇಲ್ಲ. ಸೊ ಈ ರೀತಿ ನೀವು ಕಟ್ಟಿಂಗ್ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಯಾವಾಗ ಕಟ್ ಮಾಡಿ ತೋರಿಸ್ತೀನಿ ನಿಮಗೆ. ಮತ್ತು ಬಿಗಿನರ್ಸ್ ಇದ್ದವರು ಫ್ರೆಂಚ್ ಕರ್ವನ್ನ ನೀವು ಯೂಸ್ ಮಾಡಿ ರೌಂಡ್ ಆರ್ಮೋಲ್ ಶೇಪ್ಗೆ ತುಂಬಾ ಚೆನ್ನಾಗಿ ಬರುತ್ತೆ ಅದರಿಂದ ರೌಂಡ್ ಶೇಪು. ಯಾರೆಲ್ಲ ಬಿಗಿನರ್ಸ್ ಇದ್ದೀರಾ ನೋಡಿ ಅವರಿಗೆ. ಇವಾಗ ನಾನು ಇದರಲ್ಲಿ ಶೋಲ್ಡರ್ ಕಟ್ ಮಾಡೋ ಹಾಗಿಲ್ಲ, ಯಾಕಂದರೆ ಇದು ಅರ್ಜೆಂಟಾಗಿ ಏನಾದರೂ ನಮಗೆ ಸ್ವಲ್ಪ ಟೈಮ್ ಕಡಿಮೆ ಐತೆ, ಬ್ಲೌಸ್ ರೆಡಿ ಮಾಡಿಕೊಡ್ಬೇಕು ಅಂದರೆ ಈ ರೀತಿ ಮಾಡ್ಬೋದು ನೀವು ಕಟ್ಟಿಂಗು. ಶೋಲ್ಡರ್ ಏನೈತೆ ಅಲ್ಲಿಗೆ ಒಂದು ಅರ್ಧ ಇಂಚಿಗೆ ನಾವು ಜಾಯಿಂಟ್ ಮಾಡ್ಬೋದು ನೋಡಿ.
ಜಾಸ್ತಿ ಟೈಮ್ ಏನು ತೊಗೊಳಲ್ಲ, ಕಟ್ ಮಾಡೋ ನೆಸೆಸಿಟಿನೂ ಇಲ್ಲ, ಯಾಕಂದರೆ ಅದು ಅದರಲ್ಲೇ ನಾವು ಮಾರ್ಜಿನ್ ಹಾಕ್ಬಿಟ್ಟು ಸಿಲಾಯಿ ಮಾಡೋಕ್ಕಂತ ಬರುತ್ತೆ. ಸೊ ನೋಡಿ ಯಾವ ರೀತಿ ಇದೆ ಬ್ಲೌಸು. ಇದು ನೆಕ್ಕನ್ನು ಕಟ್ ಮಾಡ್ತೀನಿ. ಸ್ವಲ್ಪ ಪ್ರಾಬ್ಲಮ್ ಅಂದರೆ ಕೈಚಿ ಪ್ರಾಬ್ಲಮ್ ಆಗಿದೆ, ಅದನ್ನು ಸ್ವಲ್ಪ ಸನೆ ಹಾಸೋಕ್ಕೆ ಕೊಡಬೇಕು. ಆ್ಯಕ್ಚುಲಿ ಇದು ಈ ಥರ ಕೈಚಿ ತೊಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ ನೋಡಿ. ನಾವು ದಾರೆ ಹಾಯ್ಸೋಕೆ ಕೊಡಲಿಲ್ಲ ಅಂದ್ರೂ ತುಂಬ ಚೆನ್ನಾಗಿ ಕಟ್ ಮಾಡುತ್ತೆ. ನಾನೇ ಆವಾಗವಾಗ ಕೊಡ್ತೀನಿ, ಯಾಕಂದರೆ ಹೆವಿ ಬಟ್ಟೆ ಕಟ್ಟಿಂಗ್ ಮಾಡುವಾಗ ಸ್ವಲ್ಪ ಇದು ಆಗುತ್ತೆ ಅಂತ ಹೇಳಿಬಿಟ್ಟು ಆಗಾಗ ನಾನು ಅಂಗಡಿಗೆ ಕಳಿಸ್ಕೊಡ್ತೀನಿ ಅದನ್ನು. ಸೊ ಇವಾಗ ಆರ್ಮೋಲನ್ನು ಕಟ್ ಮಾಡ್ತಾಯಿದ್ದೀನಿ ನೋಡಿ. ನಾನು ಇಲ್ಲಿ ಯಾವುದೇ ಥರ ನಿಮಗೆ ಎದೆ ಸುತ್ತಳತೆಯೂ ಹೇಳಿಲ್ಲ ಫ್ರೆಂಡ್ಸ್, ಯಾಕಂದರೆ ನಾನು ಸುಮ್ಮನೆ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಏನಾದರೂ ಇದರಲ್ಲಿ ಯಾರಾದರೂ ಕ್ವಶನ್ ಕೇಳಿದ್ರೆ ಈ ಚೆಸ್ಟಿನ ತೋರಿಸು ಅಂದರೆ ನಾನು ತೋರಿಸ್ತೀನಿ. ಸೊ ಇವಾಗ ನಾನು ನಿಮಗೆ ಈ ರೀತಿಯೂ ಮಾಡ್ಬೋದು ನಾವು ಬ್ಲೌಸ್ ಕಟ್ಟಿಂಗ್ ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ಕೊಟ್ಟಿದ್ದೀನಿ. ನಾನು ಮಾಡೋದೇ ಇದೇ ಥರ, ಯಾಕಂದರೆ ನಾನು ಏನಾದರೂ ಅರ್ಜೆಂಟ್ ಬ್ಲೌಸು ಮತ್ತು ಕೊಡಬೇಕಾದ್ರೆ ಕಮ್ಮಿ ಸಮಯ ಇತ್ತು ಅಂದರೆ, ಜಾಸ್ತಿ ಬ್ಲೌಸ್ ಏನಾದರೂ ಬಂದಿದ್ದರೆ ನಾನು ಈ ರೀತಿಯೇ ಕಟ್ಟಿಂಗ್ ಮಾಡೋದು ನೋಡಿ. ಈ ರೀತಿ ಮೇಲ್ಗಡೆ ಜಸ್ಟ್ ಅರ್ಧ ಇಂಚಿಗೆ ನಾವು ಶೋಲ್ಡರ್ನ ಡ್ರಾ ಮಾಡ್ಕೊಳ್ಳೋದು ಇಷ್ಟೇ, ಮತ್ತಿನ್ನೇನಿಲ್ಲ ಇದರಲ್ಲಿ ಫ್ರೆಂಡ್ಸ್. ಸೊ ವಿಡಿಯೋ ಹೆಂಗೆ ಅನ್ನಿಸ್ತು ಅಂತ ಹೇಳಿ ವಿಡಿಯೋ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವಾಗ ನೋಡಿ ಯಾವ ರೀತಿ ಬಂದಿದೆ ಅಂತ ನೀವು ನೋಡ್ತಿರ್ಬೋದು. ಇದು ಜಸ್ಟ್ ಹಿಂಭಾಗಕ್ಕೆ ಬ್ಯಾಕ್ ಪಟ್ಟಿ 2 ಡಾಟ್ ಹಾಕೋದು, ಆಮೇಲೆ ಮುಂಭಾಗಕ್ಕೆ ಟಕ್ಸ್ ಅಷ್ಟೇ ಹಿಡಿಯೋದು, ಆಮೇಲೆ ಯೋಗ ಪಟ್ಟಿ ಅಟ್ಯಾಚಿಂಗ್ ಮಾಡಿಬಿಟ್ಟು ತುಂಬ ಅಂದರೆ ತುಂಬ ಫಾಸ್ಟಾಗಿ ಆಗೋ ಕಟ್ಟಿಂಗು ಮತ್ತು ಸ್ಟಿಚಿಂಗು ಇದೇ ಥರ. ಈ ಸ್ಟಿಚಿಂಗು 30 ನಿಮಿಷದಲ್ಲಿ ಒಂದು ಬ್ಲೌಸನ್ನು ನಾವು ಮಾಡ್ಬೋದು ಫ್ರೆಂಡ್ಸ್. ನೋಡಿ ಇದು ಯಾವ ರೀತಿ ಐತೆ ಅಂತ ನೋಡ್ಬೋದು ನೀವು. ಸೊ ವಿಡಿಯೋ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಖುಷಿ ಆಗುತ್ತೆ. ಇದೇ ಥರ ವೀಡಿಯೋಸ್ ತೊಗೊಂಡು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Bye bye friends, bye.